ನನ್ನ ಹತ್ರ ಇರೋ 100 ರುಪೀಸಲ್ಲಿ ಇಡೀ ದಿನ ನಾನು ಟ್ರಾವೆಲಿಂಗ್ ಮಾಡಬೇಕು. ಇದೇ ದುಡ್ಡಲ್ಲಿ ಬೆಂಗಳೂರಲ್ಲಿ ಬೆಸ್ಟ್ ಟೂರಿಸ್ಟ್ ಪ್ಲೇಸ್ಗೆ ಹೋಗಿ ಅಲ್ಲೊಂದು ಫೋಟೋನ ತೆಗಿಬೇಕು. Auto, bus, train, metro, bike, car ಏನ್ರಲ್ಲಾದ್ರೂ ನಾನು ಟ್ರಾವೆಲ್ ಮಾಡಿ ಬಜೆಟ್ನ ಉಳಿಸ್ಬೇಕು. ಇಲ್ಲಿ ಕೆಲವರು ಪಿಕ್ ಪಾಕೆಟ್ ಮಾಡೋರು, ಹಾಗೇನೆ ಜನನ ಮೋಸ ಮಾಡೋರು ತುಂಬಾ ಜನ ಇರ್ತಾರೆ.
ಸ್ವಲ್ಪ ಟಯರ್ಡ್ ಆಗ್ತೈತೆ ಇಲ್ಲಿಂದ ನಡ್ಕೊಂಡು ಹೋಗೋದಕ್ಕೆ. ಈ 100 ರುಪೀಸ್ ಚಾಲೆಂಜ್ ತಗೊಂಡಿರೋದು ಏನಕ್ಕೆ ಅಂದ್ರೆ, ನೀವ್ಯಾರಾದ್ರೂ ಬೆಂಗಳೂರಿಗೆ ಬಂದಾಗ ಕೆಲವಷ್ಟು ಜನ ಯಾವ್ದಾದ್ರು ಒಳ್ಳೆ ಪ್ಲೇಸ್ನ ವಿಸಿಟ್ ಮಾಡಬೇಕು ಅಂದ್ರೆ ಆಟೋ, ಬಸ್, ಮೆಟ್ರೋ ಆಗ್ಬೋದು, ಇಲ್ಲ ಬೇರೆ ಏನಾದರೂ ಸಾರಿಗೆ ಮಾಡಿದಾಗ ತುಂಬಾನೇ ಖರ್ಚಾಗುತ್ತೆ. ಮಿನಿಮಮ್ 200 ಇಂದ 300 ರುಪೀಸ್ವರೆಗೂ ಖರ್ಚು ಮಾಡ್ತೀರಾ. ಕೆಲವಷ್ಟು ಪ್ಲೇಸ್ಗಳನ್ನ ವಿಸಿಟ್ ಮಾಡಬೇಕು ಅಂದ್ರೆ ನಾನು ಈ 100 ರುಪೀಸ್ ಚಾಲೆಂಜ್ ಮಾಡಿರೋದು 100 ರುಪೀಸಲ್ಲಿ ಕೆಲವಷ್ಟು ಪ್ಲೇಸ್ಗಳನ್ನ ವಿಸಿಟ್ ಮಾಡ್ಬೋದಾ, ಎಷ್ಟು ಪ್ಲೇಸ್ನ ಕಂಪ್ಲೀಟ್ ಮಾಡ್ಬೋದು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ವಿಡಿಯೋನ ಕೊನೆ ತನಕ ನೋಡಿ. ಇವಾಗ ನೋಡ್ಬೋದು, ನನ್ನ ಹಿಂದೆಗಡೆ ಕಾಣಿಸ್ತಾ ಐತೆ, ಇದು ಯಲಹಂಕ ರೈಲ್ವೆ ಸ್ಟೇಷನ್ನು. ಇಲ್ಲಿಂದಾನೇ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಟ್ರೈನ್ ಹಿಡ್ಕೊಂಡು ಇಲ್ಲಿಂದ ನಾವು ಮೆಜೆಸ್ಟಿಕ್ವರೆಗೂ ಹೋಗ್ಬೇಕು. ಮೆಜೆಸ್ಟಿಕ್ ಹೋಗಿ ಅಲ್ಲಿಂದ ಮುಂದಕ್ಕೆ ಬೇರೆ ಪ್ಲೇಸ್ಗೆ ಹೋಗ್ಬೇಕು. ಮುಂದೆ ಹೇಳ್ತೀನಿ. ಇವಾಗ ಟ್ರೈನ್ ಟಿಕೆಟ್ ತಗೊಂಡು ಹೋಗೋಣ ಬನ್ನಿ ಒಳಗಡೆ. ನೋಡಿ ಎಷ್ಟು ಜನ ಇದ್ದಾರೆ ಎಲ್ಲ ತಗೊಂಡು. ಇವಾಗ ಅಲ್ಲಿ ಟಿಕೆಟ್ ಕೌಂಟ್ರಿಗೆ ಹೋಗಿ ಟಿಕೆಟ್ ತಗೊಂಡು ಟ್ರೈನ್ಗೆ ಹೋಗೋಣ. ಎಷ್ಟೊತ್ತಿಗೈತೆ ಟ್ರೈನು ಅಂತ ನನಗೂ ಗೊತ್ತಿಲ್ಲ, ಕೇಳಬೇಕು. ಸಿಕ್ಕಾಪಟ್ಟೆ ಜನ ಅವರು. ಎಷ್ಟೊತ್ತು ಬರುತ್ತೆ ಟ್ರೈನು? TC ಅವರು ಅಲ್ಲಿರೋರು ಏನೋ ಸರಿಯಾಗಿ ಜಗಳ ಆಡ್ತಾವ್ರೆ, ಏನೋ ಕಿರಿಕಾಗಿದ್ದಂಗೆ ಐತೆ. ಪ್ಯಾಸೆಂಜರು ಮತ್ತು TC ಅವ್ರ ಜೊತೆ ಜಗಳ ಇರಬೇಕು. ಎಷ್ಟು ಜನ ಜಗಳ ಆಡ್ತಾವ್ರೆ ನೋಡ್ರಿ. ಇವಾಗ ಟಿಕೆಟ್ ತಗೊಂಬಂದಿದ್ದೀನಿ ಮೆಜೆಸ್ಟಿಕ್ಗೆ. ನೋಡ್ಬೋದು, 10:20ಕ್ಕೆ ಟ್ರೈನ್ ಬರುತ್ತೆ ಇದೇ ಪ್ಲ್ಯಾಟ್ಫಾರ್ಮಲ್ಲಿ. ಇವಾಗ ನನ್ನ ಹತ್ರ 100 ರೂಪಾಯಲ್ಲಿ 30 ರೂಪಾಯಿ ಲೆಸ್ ಆದರೆ ಇನ್ನು 70 ರೂಪಾಯಿ ಇರುತ್ತೆ. ನನ್ನ ಹತ್ರ ಉಳಿದಿರೋದೀಗ 70 ರೂಪಾಯಿ.
ಇಲ್ಲೊಬ್ರು ಲೇಡಿ ಪೊಲೀಸು ಕೆಲವ್ರನ್ನ ಹುಡುಕ್ತಾ ಇದ್ದಾರೆ. ಇಲ್ಲಿ ಕೆಲವರು ಮೋಸ ಮಾಡೋ ಅಂಥವ್ರು, ಹಾಗೇನೆ ಪಿಕ್ ಪಾಕೆಟ್ ಮಾಡೋ ಅಂಥವ್ರು ತುಂಬಾ ಜನ ಬಂದು ಸ್ಟೇಷನ್ ಒಳಗಡೆ ಬಂದು ಕೂತಿರ್ತಾರೆ. ಅವ್ರನ್ನ ಹುಡುಕಿ ಬೈದು ಕಳಿಸ್ತಾ ಇದ್ದಾರೆ.
A few moments later.
Booking ಮಾಡ್ಕೊಂಡಿರೋದು ನಾವು ಇದ್ರಲ್ಲಿ ಬಂದ್ಬಿಟ್ಟಿದೀವಿ. ಇದ್ ಕಡೆ ನೋಡ್ಬೋದು ಬರೀ ಜನರಲ್ಲು. ಏನು ಮಾಡೋಣ, ಎಲ್ಲಾದರೂ ಒಂದು ಕಡೆ ಸೀಟ್ ಹಿಡಿಬೇಕಂದ್ರೆ ಇಂಥ ಕಡೆ ಬಂದು ನಿಂತ್ಕೊಂಡ್ಬಿಡ್ಬೇಕು.
ನಮ್ದೇನಿದ್ರು ಥಿಂಕ್ ಬಿಗ್, ತಿನ್ ಬಿಗ್.
ಈಗ ಮೆಜೆಸ್ಟಿಕ್ಕಲ್ಲಿ ಹೋಗಿ ಸಿಗ್ತೀನಿ ನಿಮಗೆ. ಚನ್ನಸಂದ್ರ ರೈಲ್ವೆ ಸ್ಟೇಷನ್ನು, ರೈಲ್ವೆ ಸ್ಟೇಷನ್ಗೆ ಸ್ಟೇಷನ್ನು ಹತ್ ಕಡೆ ಇರೋದ್ರಿಂದ ಇಲ್ಲೆಲ್ಲ ವರ್ಕಿಂಗ್ ನಡೀತಾ ಇರೋದು ನೋಡ್ರಿ. ಇವ್ರ ಕಷ್ಟ ಎಲ್ಲ ಹಿಂಗೆ ಅಕ್ಕಿ ಆ ಕಂಬಿ ಮೇಲೆ ಅಕ್ಕಿ ಮೆಟ್ಲ ಮೇಲಿಂದ ಆ ಥರ ನಡ್ಕೊಂಡು ಹೋಗ್ಬೇಕು. ಸಿಕ್ಕಾಪಟ್ಟೆ ರಿಸ್ಕ್ ವಯಸ್ಸು. ನೋಡಿ, ಮೆಜೆಸ್ಟಿಕ್ ತಲುಪಿದ್ದೀನಿ. ಇಲ್ಲಿಂದ ನಾವು ಇವಾಗ ಬೇರೆ ಪ್ಲೇಸ್ಗೆ ಹೋಗ್ಬೇಕು. ಫಸ್ಟು ಇಲ್ಲಿಂದ ಮೆಜೆಸ್ಟಿಕ್ ಬಿಟ್ಟು ಮೇಲೆಗಡೆ ಹೋಗೋಣ. ಮೇಲೆಗಡೆ ಹೋಗ್ಬಿಟ್ಟು ಬೇರೆ ಏನ್ರಲ್ಲಿ ಟ್ರಾವೆಲ್ ಮಾಡೋದು ಅಂತ ನೋಡೋಣ. ಇವಾಗ ನಾವು ಒಂದು ಪ್ಲೇಸ್ಗೆ ಹೋಗಿ ಅಲ್ಲಿ ಫೋಟೋನ ತೆಕ್ಕೋಬೇಕು. ಇಲ್ಲಿಂದ ನಾನು ಇವಾಗ ಮೆಟ್ರೋದಲ್ಲಿ ಹೋಗ್ಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಅಲ್ಲಿ ಮೆಟ್ರೋ ಬೋರ್ಡ್ ನೋಡಿದೆ, ಇವಾಗ ಮೆಟ್ರೋದಲ್ಲಿ ಹೋಗೋಣ.
ಮೆಟ್ರೋದು ಟಿಕೆಟ್ ತಗೊಂಡಿದ್ದೀನಿ. ಇಲ್ಲಿಂದ ನಾನು ಒಂದು ಪ್ಲೇಸ್ಗೆ ಹೋಗ್ತೀನಿ.
ನನ್ನ ಹತ್ರ ಇರೋ
100 ರುಪೀಸಲ್ಲಿ 60 ರೂಪಾಯಿ ಮಾತ್ರ ಉಳ್ದೈತೆ, ಇನ್ನು 40 ರೂಪಾಯಿ ಮೈನಸ್ ಆಗೈತೆ. ಇವಾಗ ಇಲ್ಲಿಂದಾನೇ ನಾವು ಇದೇ ಮೆಟ್ರೋದಲ್ಲಿ ಹತ್ಕೊಂಡು ಹೋಗೋಣ. ನೋಡ್ರಪ್ಪ ಜನ ಎಷ್ಟು ಜನ ಅವ್ರೆ, ಫುಲ್ಲು ಜನ ಆಗೋಗವ್ರೆ.
ನಮ್ಮ ದೇಶ ರೀ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ನನ್ನ ಮೊದಲನೇ ಪ್ಲೇಸು ನೋಡ್ಬೋದು ವಿಧಾನಸೌಧ. ಫಸ್ಟ್ನೇ ಪ್ಲೇಸು ಫಸ್ಟ್ ವಿಧಾನಸೌಧ ನೋಡ್ಕೊಬಿಡಿ. ಈಗ ಇಲ್ಲಿ ನಂದು ಫಸ್ಟ್ನೇ ಫೋಟೋ ವಿಧಾನಸೌಧ, ಮೊದಲನೇ ಜಾಗ, ಮೊದಲನೇ ಫೋಟೋ. ಈಗ ವಿಧಾನಸೌಧ ಆಯ್ತು. ಇವಾಗ ನೆಕ್ಸ್ಟ್ ಪ್ಲೇಸ್ ಹೋಗ್ತಾ ಇದ್ದೀನಿ, ಅದು ವಾಕಲ್ಲಿ ಹೋಗ್ತಾ ಇದ್ದೀನಿ. ಜಸ್ಟ್ ಒಂದು 200 ಮೀಟರ್ ನಡೆದ್ರೆ ಸಾಕು ನಮಗೆ, ನೆಕ್ಸ್ಟ್ ಇನ್ನೊಂದು ಪ್ಲೇಸ್ ಸಿಗುತ್ತೆ. ಸ್ವಲ್ಪ ಟಯರ್ಡ್ ಆಗ್ತೈತೆ ಇಲ್ಲಿಂದ ನಡ್ಕೊಂಡು ಹೋಗೋದಕ್ಕೆ. ಬಿಸಿಲು ಬೇರೆ ಸರಿಯಾಗಿ ಸೂರ್ಯಾಜಿ ಹೊಡಿತಾವನೆ, ನೀರು ಬೇರೆ ಇಲ್ಲ ಕುಡಿಯೋಣ ಅಂತಂದ್ರೆ. ಎಲ್ಲಾದರೂ ನೀರು ಇಟ್ಟಿದಾರ ಅಂತ ನೋಡಿ ಕುಡಿಬೇಕು. ಥರ ಆಗ್ಬಾರ್ದಾಗಿತ್ತು. ನಾನು ನೋಡಿದ್ರೆ ಅಷ್ಟು ದೂರದಿಂದ ನಡ್ಕೊಂಬಂದೆ ಭುವನೇಶ್ವರಿ ವಿಗ್ರಹ ಹತ್ರಕ್ಕೆ. ಇಲ್ಲಿ ನೋಡಿದ್ರೆ ಬಾಗ್ಲಾಕ್ಬಿಟ್ಟಿದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ. ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ನೋಡ್ಬೋದು ಈ ಕಡೆ ಎಲ್ಲ ಗೇಟ್ ಹಾಕ್ಬಿಟ್ಟವ್ರೆ ನೋಡಿ, ಇಲ್ಲೂ ಲಾಕ್ ಮಾಡಿಬಿಟ್ಟವ್ರೆ, ಮತ್ತೆ ಇಲ್ಲಾಕಿ ಚೈನ್ ಹಾಕಿ ಲಾಕ್ ಮಾಡಿಬಿಟ್ಟವ್ರೆ. ಇದೆಲ್ಲ ಲಾಕ್ ಮಾಡವ್ರೆ, ಯಾಕೆ ಅಂತ ಗೊತ್ತಿಲ್ಲ. ಇದ್ರದ್ದು ನಾನು ಮುಂಚೆ ವಿಡಿಯೋ ಮಾಡಿದ್ದೆ, ನೀವೇನಾದರೂ ನೋಡಿಲ್ಲ ಅಂದರೆ ಒಂದ್ಸಲಿ ಹೋಗಿ ವಿಸಿಟ್ ಮಾಡಿ, ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಯಾವಾಗೂ ಓಪನ್ ಇರೋದು, ಇವತ್ತು ಯಾಕೆ ಕ್ಲೋಸ್ ಮಾಡೋರೆ ಅಂತ ಗೊತ್ತಿಲ್ಲ. ಮತ್ತೆ ಬೇರೆ ಏನಾದರೂ ಚೇಂಜಸ್ ಮಾಡಿರ್ಬೋದೇನೋ, ನನಗಂತೂ ಗೊತ್ತಿಲ್ಲ. ಆದರೆ ಬಂದಿರೋದಕ್ಕೆ ಒಂದು ಫೋಟೋ ತಗೋಬೇಕು, ತಗೋಣ ಫೋಟೋನ. ಇವಾಗ ಫೋಟೋ ತಗೋಣ ಅಂತ ಸಮಯ. ಇವಾಗ ಮತ್ತೆ ಮೆಟ್ರೋಗೆ ಬಂದಿದ್ದೀನಿ. ಬಜೆಟ್ ಉಳಿಸ್ಬೇಕು ಅಂತೆ ಯಾವ್ದ್ರಾಗ ಬೇಕಾದರೂ ತಿರುಗಬೇಕು. ಇವಾಗ ನೆಕ್ಸ್ಟ್ ನಾನು ಮೆಟ್ರೋದಲ್ಲೇ ಇವಾಗ ಇನ್ನೊಂದು ಪ್ಲೇಸ್ ಹೋಗ್ತಾ ಇದ್ದೀನಿ. ಮೆಟ್ರೋ ಇಳಿದ್ರೆ ಸ್ವಲ್ಪ 100 ಮೀಟರ್ ನಡೆದ್ರೆ ಸಾಕು ನಿಮಗೆ ಮತ್ತೆ ಇನ್ನೊಂದು ಒಳ್ಳೆ ಪ್ಲೇಸ್ಗೆ ಹೋಗ್ಬೋದು. ಯಾವ ಪ್ಲೇಸು ಅಂತ ನೋಡಿರ ಬನ್ನಿ ಹೋಗೋಣ ಇವಾಗ ಮೆಟ್ರೋಗೆ.
ಟಿಕೆಟ್ನ ಇಲ್ಲಿಂದ ಮಾಗಡಿ ರೋಡ್ಗೆ ತಗೊಂಡಿದ್ದೀನಿ. ಮಾಗಡಿಯಲ್ಲಿ ಇಳಿದ್ಬಿಟ್ಟು ಬೇರೆ ಅದಕ್ಕೆ ಹೋಗಿ ಅಲ್ಲಿಂದ ಒಂದು ಪ್ಲೇಸ್ಗೆ ಹೋಗ್ತೀನಿ. ಯಾವ ಪ್ಲೇಸು, ಯಾಕೆ ಮಾಗಡಿಯಲ್ಲಿ ಇಳಿತಾ ಇದ್ದೀನಿ ಅಂತ ನಿಮಗೆ ಮುಂದೆ ವಿಡಿಯೋ ನೋಡ್ತಾ ಗೊತ್ತಾಗುತ್ತೆ. ಫೈನಲ್ ಆಗಿ ಇವಾಗ ಮೆಟ್ರೋ ಇಳಿದ್ಬಿಟ್ಟು ಹೋಗ್ತಾ ಇದ್ದೀನಿ. ಇವಾಗ ತುಂಬ ಜನ ಪ್ಲೇಸ್ಗಳ್ನ ನೋಡ್ಕೊಂಡು ಹಾಗೇನೆ ಏನಾದರೂ ಶಾಪ್ ಮಾಡಬೇಕು, ತಿನ್ನಬೇಕು ಅಂತ ಟೈರ್ಡ್ ಆಗಿರ್ತೀರಾ. ಅದಕ್ಕೋಸ್ಕರ ಇವಾಗ ನಾನು ಈ ಪ್ಲೇಸ್ಗೆ ಹೋಗ್ತಾ ಇರೋದು. ಈಗ ನನ್ನ ಹತ್ರ 100 ರುಪೀಸಲ್ಲಿ ಎಷ್ಟು ಉಳ್ದೈತೆ ಅಂದರೆ 40 ರೂಪಾಯಿ ಉಳ್ದೈತೆ. ಇನ್ನು 60 ರೂಪಾಯಿ ನಾನು ಟ್ರಾವೆಲಿಂಗ್ ಮಾಡಿದ್ದೀನಿ. ಇನ್ನು 40 ರೂಪಾಯಲ್ಲಿ ಮುಂದೆ ಎಷ್ಟು ಖರ್ಚಾಗುತ್ತೆ, ಎಷ್ಟು ಉಳಿಸ್ತೀನಿ ಅನ್ನೋದು ಈ ವಿಡಿಯೋದಲ್ಲಿ ನೋಡ್ತಾನೆ ಇರಿ. ಮೆಟ್ರೋ ಸ್ಟೇಷನ್ ಇಂದ 300 ಮೀಟರ್ ನಡ್ಕೊಂಡ್ ಬಂದ್ರೆ ಸಾಕು, ನೀವು GT world ಮಾಲ್ಗೆ ಬರ್ಬೋದು. ನಾನು ಇವಾಗ ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇರೋದು GT world ಮಾಲ್ಗೆ. ಯಾಕೆ ಅಂತಂದ್ರೆ ನೀವೇನಾದ್ರೂ ಸುತ್ತಾಡಬೇಕು, ಯಾರಾದ್ರೂ ಮಾಲ್ ನೋಡಿಲ್ಲ, ಮಾಲ್ ನೋಡ್ಬೇಕು ಅನ್ಕೊಂಡಿರೋರು ಇಷ್ಟು ಜರ್ನಿ ಮಾಡಿ ಮಾಲ್ಗೂ ಸಮೇತ ಬಂದು ಹೋಗ್ಬೋದು. ಅದಕ್ಕೋಸ್ಕರ ನಾನು ಮಾಲ್ ಹತ್ರಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೀವು ಹೋಗಿ ಮಾಲ್ನ ನೋಡ್ಕೊಂಡು ವಿಸಿಟ್ ಮಾಡ್ಕೊಂಡು ಏನಾದರೂ ತಿನ್ನಂಗಿದ್ರೆ ಕುಡಿಯಂಗಿದ್ರೆ ಕುಡ್ಕೊಂಡು ಪರ್ಚೇಸಿಂಗ್ ಮಾಡ್ಕೊಂಡು ಬರ್ಬೋದು. ಅದಕ್ಕೋಸ್ಕರ ಮಾಲ್ ಹತ್ರ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅದೇ GT world mall.
ಇದು ಪ್ರಸನ್ನ ಥಿಯೇಟ್ರು. ಮೂವಿ ನೋಡ್ಕೊಂಡು ಪರ್ಚೇಸಿಂಗು, ತಿನ್ನೋದು ಏನಾದರೂ ಮಾಡಬೇಕು ಅಂತಂದರೆ ನೀವು ಅಲ್ಲೂ ಹೋಗ್ಬೋದು. ಅಲ್ಲೂ ಥಿಯೇಟ್ರ್ ಇರುತ್ತೆ. ಏನಾದರೂ ಬೇಡ ನಮ್ಗೆ ಈ ಥರ ಮೂವಿ ನೋಡ್ರಿ, ಇಲ್ಲಿ ಗಂಧದ ಗುಡಿ ಹಾಕೋರೆ ಅಣ್ಣವ್ರದ್ದು, ನೋಡಿಕೊಂಡು ನೀವು ಆರಾಮಾಗಿ ಹೋಗ್ಬೋದು. ಇವಾಗ ಮಾಲ್ ಹತ್ರ ಹೋಗಿ ಒಂದು ಫೋಟೋ ತಗೊಳೋ ಟೈಮು, ಯಾಕಂದರೆ ಇದು ಒಂದು ಪ್ಲೇಸು ತುಂಬ ಜನ ನೋಡಿರಲ್ಲ, ಅದರಿಂದ ಇಲ್ಲಿಗೂ ಬಂದು ನೀವು ವಿಸಿಟ್ ಮಾಡ್ಬೋದು. ಫೋಟೋ ತೆಗಿಯೋ ಸಮಯ, ಒಂದು ಫೋಟೋ ತಗೊಳೋಣ. ಮಾಲಿಗೆ ಬಂದಿದ್ದೀವಿ, ಮಾಲಿಗೆ ಬಂದಾದ್ಮೇಲೆ ಫೋಟೋ ತಗೊಂಡು ಹೋಗದೆ ಇರ್ತೀವ. ಇವಾಗ ಫೋಟೋ ತಗೊಳೋ ಸಮಯ. GT ಮಾಲಿಂದ ಸ್ಟ್ರೈಟು ಇಲ್ಲಿಂದ ನೋಡ್ರಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಸಿಗ್ನಲ್ಲು, ಈ ಸಿಗ್ನಲ್ ಹತ್ರಕ್ಕೆ ಬಂದ್ರೆ ನಿಮ್ಗೆ ರಾಜಾಜಿನಗರ್ ಬಸ್ ಸಿಗುತ್ತೆ. ಆ ಸಿಗ್ನಲ್ ಹತ್ರಕ್ಕೆ ಹೋದ್ರೆ ನೀವು ಸೀದಾ ಇಸ್ಕಾನ್ ಟೆಂಪಲ್ಗೆ ಹೋಗ್ಬೋದು. ಇಲ್ಲಿ ಬಸ್ ಸಿಗುತ್ತೆ ನಿಮ್ಗೆ, ಇಲ್ಲಿಂದ ರಾಜಾಜಿನಗರ್ ಬಸ್ ಸಿಗುತ್ತೆ. ಜಸ್ಟ್ 20 ರುಪೀಸ್ ಅಷ್ಟೇ ಇಲ್ಲಿಂದ ಇಸ್ಕಾನ್ ಟೆಂಪಲ್ ಹತ್ರಕ್ಕೆ, ಲಾಸ್ಟ್ ಫೈನಲ್ ಪ್ಲೇಸು. ಆ ಸಿಗ್ನಲ್ ಬಿಟ್ಟು ಪೆಟ್ರೋಲ್ ಬಂಕ್ ಹತ್ರ ಏನಾದರೂ ಅಲ್ಲಿ ಪೆಟ್ರೋಲ್ ಬಂಕ್ ಇದೆ, ಅಲ್ಲಿ ಹಕ್ಕಿದ್ರೆ ಹಾಕ್ಬೋದು. ಇಲ್ಲಾಂದ್ರೆ ನೀವು ಸ್ವಲ್ಪ ದೂರ ನಡ್ಕೊಂಬಂದು ನೋಡ್ಬೋದು. ಇಲ್ಲಿ BMTC bus stop ಅಂತ ಹಾಕಿದ್ದಾರೆ. ನಿಮಗೆ ಬಸ್ ಬರುತ್ತೆ, ಆರಾಮಾಗಿ ಬಸ್ ಹಾಕೊಂಡು ಹೋಗ್ಬೋದು. ಬಸ್ ನಂಬರು 401 ಅಂತ ಹೇಳಿದ್ದಾರೆ. ಇಲ್ಲಿ ಬಂದು ನಿಂತ್ಕೊಂಡ್ರೆ ಬಸ್ ಬರುತ್ತೆ. ನಿಮ್ಗೆ ಒಂದೊಂದು ಟೈಮ್ ಅನ್ಸ್ಬೋದು, ಏನಪ್ಪ ಇಷ್ಟೊಂದು ರಿಸ್ಕ್ ತಗೊಂಡು ಟ್ರಾವೆಲ್ ಮಾಡ್ಬೇಕಂತ. ಕೆಲವರು ಬೈಕ್ ಇರಲ್ಲ, ಕೆಲವರು ಬೆಂಗಳೂರಿಗೆ ಬಂದಿರ್ತಾರೆ, ಎಲ್ಲಿಂದಾನೋ ಬೇರೆ ಕಡೆಯಿಂದ ಕೆಲಸ ಮಾಡೋಕ್ಕಾಗ್ಬೋದು, ಏನಾದರೂ ನೋಡಬೇಕು ಅಂತ ಬಂದಿರ್ತಾರೆ. ಅದರಿಂದ ಸ್ವಲ್ಪ ರಿಸ್ಕೇ ಆದ್ರೂ ನೀವೇನಾದ್ರೂ ಟ್ರಾವೆಲ್ ಮಾಡಿ ಪ್ಲೇಸ್ ನೋಡ್ತೀನಿ ಅಂದ್ರೆ ಒಂದ್ ದಿನಕ್ಕೆ ನೋಡೋಕ್ಕಾಗಲ್ಲ. ಫ್ರೀ ಇರೋ ಟೈಮಾಗೆಲ್ಲ ನೋಡ್ಬೇಕು ಅಂದ್ರೆ ಆರಾಮಾಗಿ ಬಂದು ಟ್ರಾವೆಲ್ ಮಾಡ್ಬೋದು. ತುಂಬಾ ಕಷ್ಟ ಏನ್ ಅನ್ಸಲ್ಲ. ಒಂದೇ ದಿನ ನಾನ್ ಮಾಡ್ತಾ ಇರೋದಕ್ಕೆ ಇಷ್ಟೊಂದೆಲ್ಲ ರಿಸ್ಕ್ ಅನ್ಸುತ್ತೆ. ನೀವೇನಾದ್ರೂ ಬಂದ್ರೆ ಇಷ್ಟು ರಿಸ್ಕ್ ಆಗಲ್ಲ. ಸಂಡೇ ಟೈಮಲ್ಲೋ ವೀಕ್ ಟೈಮಲ್ಲೋ ಬಂದು ನೀವು ಆರಾಮಾಗಿ ಪ್ಲೇಸ್ನ ನೋಡ್ಕೋಬೋದು. ಈ ಥರನೂ ಬಸ್ಸಲ್ಲಿ ಟ್ರಾವೆಲ್ ಮಾಡೋದು ಒಂಥರ ಮಜಾ, ಪರವಾಗಿಲ್ಲ. ಡೋರಲ್ಲಿ ಕುತ್ಕೊಂಡು ಹೋಗೋ. ಕೃಷ್ಣನ್ಗೆ ಇಷ್ಟವಾಗಿರೋ ಅಂಥ ಕೊಡಲು ನೋಡಿ ಇಲ್ಲೇ ಹಾಕೋರೆ, ಡಾಲರ್ಸು, ಕೊಡಲು, ರಾಧೆಗೆ ಇಷ್ಟ ಆಗಿರೋಂಥ ಸರಗಳು. ನೀವೇನಾದರೂ ಪರ್ಚೇಸ್ ಮಾಡಬೇಕು ಅಂದರೆ ಯಾವಾಗಾದ್ರೂ ಚಿಕ್ಕ ಮಕ್ಕಳು ಬಂದರೆ ಜಾಸ್ತಿ ಇಷ್ಟ ಬಿದ್ದು ತಗೊಂತಾರೆ. ಬಂದರೆ ನೋಡ್ರಿ ಇಲ್ಲಿ ಸಿಗುತ್ತೆ, ಮೇಲೇನು ಇಟ್ಟಿರ್ತಾರೇನೋ, ನಾನು ಹೋಗಿಲ್ಲ ಜಾಸ್ತಿ, ಇವತ್ತೇ ಓದ್ತಾ ಇರೋದು. ಇದುವರೆಗೂ ನಾನು ಬಂದೇ ಇಲ್ಲ, ನಾನು ಫಸ್ಟ್ ಟೈಮ್ ನೋಡೋಣ ಅಂತ ಓದ್ತಾ ಇರೋದು. 4 ಗಂಟೆಗಂತೆ ಓಪನ್ನು ಇಸ್ಕಾನ್ ಟೆಂಪಲ್ಲು, ಮಧ್ಯಾಹ್ನ ಕ್ಲೋಸ್ ಆಗಿರೋದು. ನೋಡ್ರಿ ಎಷ್ಟು ಜನ ಕೂತವ್ರೆ, ಪಕ್ಕ ಜನ ಬಂದು ಕಾಯ್ತಾವ್ರೆ ಫ್ರೆಂಡ್ಸ್ ದೇವಸ್ಥಾನಕ್ಕೆ. ನೋಡ್ರಿ ನೋಡ್ರಿ ಎಷ್ಟು ಜನ ಅವ್ರು, ಎಲ್ಲೂ ಓಪನ್ ಬಿಟ್ಟಿಲ್ಲ. ಇಲ್ಲೇ ಟೈಮಿಂಗ್ಸ್ ಹಾಕಿದ್ದಾರೆ, ಟೆಂಪಲ್ ಟೈಮು ನೀವು ಯಾವಾಗ ಬರ್ಬೇಕು ಅಂತ ಮಂಡೇ ಫ್ರೈಡೇವರೆಗೂ ಹಾಕಿರ್ತಾರೆ. ಈ ಟೈಮಿಂಗ್ಸ್ ನೋಡ್ಕೊಂಡು ಬರ್ಬೋದು. ಕ್ಲೋಸ್ ಆಗಿದ್ರು ಇವಾಗ ಇಸ್ಕಾನ್ ಟೆಂಪಲ್ ಹತ್ರ ಬಂದಿದ್ದೀನಿ ಫೋಟೋ ತೆಗಿಯೋಕ್ಕೋಸ್ಕರ. ಇವಾಗ ಫೋಟೋ ತೆಗಿಯೋ ಸಮಯ.
ಫೈನಲ್ ಆಗಿ ಇಸ್ಕಾನ್ ಟೆಂಪಲ್ಗೆ ಬಂದು ಸಕ್ಸಸ್ ಮಾಡಿದ್ದೀನಿ. ನಾಲ್ಕನೇ ಪ್ಲೇಸು ಇಸ್ಕಾನ್ ಟೆಂಪಲ್. ನನ್ನ ಹತ್ರ ಇವಾಗ ಖರ್ಚಾಗಿರೋ ಅಂತ ಅಮೌಂಟು ₹83. ಇನ್ನು ₹17 ಮಿಕ್ಕೈತೆ. 17 ರೂಪಾಯಲ್ಲಿ ನಾನೇನಾದರೂ ಸ್ನ್ಯಾಕ್ಸೋ ಇಲ್ಲ ನೀರಾದರೂ ತಗೊಂಡು ಕುಡಿತೀನಿ. ಬೆಳಿಗ್ಗೆಯಿಂದ ಜಾಸ್ತಿ ಏನು ತಿಂದೇ ಇಲ್ಲ, ಇರೋ ದುಡ್ಡಲ್ಲಿ ಎಲ್ಲ ಇದಕ್ಕೆ ಸರೋಯ್ತು. ನಾಲ್ಕು ಪ್ಲೇಸು ನೀವು ಓಡಾಡ್ಬೋದು. ಅಕಸ್ಮಾತ್ ನೀವು ಇಸ್ಕಾನ್ ಟೆಂಪಲ್ಗೆ ಬರೋಕ್ಕೆ ಬೇಡ ಅಂದ್ರೆ ಬೇರೆ ಎಲ್ಲಾದ್ರೂ ಲಾಲ್ಬಾಗ್ ಎಲ್ಲಾದ್ರೂ ಓಡಾಡ್ಬೋದು. ಇಸ್ಕಾನ್ ಟೆಂಪಲ್ಗೆ ಬರೋಕ್ಕೆ ಚಾರ್ಜಸ್ ಜಾಸ್ತಿ ಆಗುತ್ತೆ. ನಾನು ಮಾಗಡಿ ರೋಡ್ಗೆ ಹೋಗಿ ಮಾಗಡಿ ರೋಡಿಂದ ಇಸ್ಕಾನ್ ಟೆಂಪಲ್ಗೆ ಬಂದಿದ್ದಕ್ಕೆ ನನಗೆ ಸ್ವಲ್ಪ ಸೇವ್ ಆಯಿತು. ನೀವು ಡೈರೆಕ್ಟಾಗಿ ವಿಧಾನಸೌಧದಿಂದ ಇಸ್ಕಾನ್ ಟೆಂಪಲ್ಗೆ ಬಂತೀನಿ ಅಂದ್ರೆ ಒಬ್ಬರಿಗೆ ₹40 ಆಗುತ್ತೆ. ಆದ್ರೆ ನಾನು ಎರಡು ಪ್ಲೇಸ್ಗೆ ಹೋದೆ, ಇಲ್ಲಿ ಬಂದು ಬರೀ ಒಂದೇ ಪ್ಲೇಸ್ಗೆ ಬರ್ಬೋದು. ನೀವೇ ಚೂಸ್ ಮಾಡ್ಕೊಂಡು ಯಾವ್ದಕ್ಕೆ ಹೋಗ್ಬೇಕು ಅಂತ ನೀವೇ ಬರ್ಬೋದು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೇನೆ Subscribe ಮಾಡ್ಕೊಳ್ಳಿ. ಈ ವಿಡಿಯೋನ ಇನ್ನೊಬ್ರಿಗೆ ಶೇರ್ ಮಾಡಿ, ಹೆಲ್ಪ್ ಆಗುತ್ತೆ ನಮಗೆ ತುಂಬಾನೇ.